Hi guys, good evening everyone, welcome back my YouTube channel. ಇವತ್ತು ಅರಿಶಿನ ಶಾಸ್ತ್ರ ಇತ್ತು, ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಅರಿಶಿನ ಒತ್ತಣ ಮದುವೆ ಗಂಡಿಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಕೊನೆಗೆ ಈ ಥರ ಆಗಿದೆ. ಒಂದು ನೀರು ಒಯ್ಯೋದೊಂದು ಇಡಬೇಕು, ಇಟ್ಟಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ. ಹುಡ್ಗನಿಗೆ ಅರಿಶಿನ ಮೆತ್ತಕ್ಕೆ ಮೆತ್ತಾ ಇದ್ದೀವಿ. ಮತ್ತು ಮೆತ್ತಾದಮೇಲೆ ನೀರು ಒಯ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಮದುವೆ ಹುಡ್ಗನಿಗೆ ಅರಿಶಿನ ಮೆತ್ತಿದ್ರೆ ಮದುವೆ ಹುಡ್ಗನಿಗೆ ಕಳೆ ಬರುತ್ತೆ, ಮದುವೆ ಕಳೆ ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ ಶಾಸ್ತ್ರಗಳು, ನಮಗೂ ಇಷ್ಟ ಆಗುತ್ತೆ. ಕೊನೆಗೆ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ನಾಳೆ ಕಳಸ ಶಾಸ್ತ್ರಕ್ಕೆ ನಾಳೆ ಕಳಸ ತೊಗೊಂಡೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇವತ್ತು ಸಂಜೆ ಆಸೆ ಶಾಸ್ತ್ರ ಅಂತ ಇತ್ತು, ಅದನ್ನು ಮಾಡ್ತಾರೆ ಮದುವೆ ಗಂಡಿಗೆ. ಅದನ್ನೆಲ್ಲ ಮಾಡೋದಕ್ಕೆ ಮನೆಯವರೆಲ್ಲ ರೆಡಿಯಾಗಿದ್ದೀವಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಕೊನೆಗೆ ರೆಡಿಯಾಗಿದ್ದೀವಿ. ಎಲ್ಲ ಆಸೆ ಶಾಸ್ತ್ರನೂ ಮಾಡೋದಕ್ಕೆಲ್ಲ ರೆಡಿಯಾಗಿದೆ. ಮದುವೆ ಹುಡುಗನ್ನು ಕೂರ್ಸಾಗಿದೆ. ಕೂರಿಸಿ ಇವಾಗ ಶಾಸ್ತ್ರನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಏನೇನೋ ಹೇಳ್ತಾರೆ ಮಾಡೋದಕ್ಕೆ, ಅದು ಮಾಡಬೇಕು ಇದು ಮಾಡಬೇಕಂತ ಗೊತ್ತಿಲ್ಲ, ಎಲ್ಲರನ್ನೂ ಕೇಳಿಕೊಂಡು ಮಾಡ್ತಾಯಿದ್ದೀವಿ. ಚೆನ್ನಾಗಿರುತ್ತಲ್ಲ ಈ ಥರ ಮದುವೆ ಮನೆಗಳಲ್ಲಿ ಶಾಸ್ತ್ರ ಮಾಡೋದು ಅಂತ ಅಂದರೆ. ನೀವೆಲ್ಲ ಮಾಡಿರ್ತೀರ ಅಂತ ಅಂದ್ಕೊತೀನಿ. ನನಗಂತೂ ತುಂಬ ಇಷ್ಟ ಈ ಥರ ರೆಡಿ ಆಗಿಬಿಟ್ಟು ಶಾಸ್ತ್ರ ಮಾಡೋದು ಅಂತ ಅಂದರೆ. ಮತ್ತು ಮದುವೆ ಗಂಡಿಗೆ ಕಾಲಿಗೆ ಇದೇನೋ ಹಾಕ್ತಾರೆ, ಪಿಲ್ಲಿ ಅಂತ ಹೇಳ್ತಾರೆ. ಎರಡು ಕಾಲಿಗೆ ಮದುವೆ ಹುಡ್ಗನ ಸೋದ್ರ ಮಾವ ಹಾಕ್ಬೇಕಂತೆ, ಎರಡು ಕಾಲಿಗೆ ಹಾಕ್ತಾರೆ. ಮತ್ತು ನಾವೆಲ್ಲ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡಿದ್ದೀವಿ ಮದುವೆ ಹುಡ್ಗನ ಜೊತೆ. ನೋಡಿ ಮದುವೆ ಹುಡುಗ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ. ನಾನು ನನ್ನ ತಂಗಿ ಒಂದು ಫೋಟೋ ತೆಗೆಸ್ಕೊಂಡಿದ್ದೀವಿ. ಮತ್ತು ಇವತ್ತು ಸಂಜೆ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಗ್ತಿದೆ. ಹುಡ್ಗನಿಗೆ ಮೆಹಂದಿ ಬಿಡಿಸ್ತಾ ಇದ್ದೀವಿ ಮದುವೆ ಗಂಡಿಗೆ. ಎರಡು ಕೈಗೂ ಚೆನ್ನಾಗಿ ಬರ್ತಿದ್ಯಾ? ನನ್ನ ತಂಗಿ ಬಿಡಿಸ್ತಾವಳೆ, ಅದಕ್ಕೆ ಅವಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿದೆ. ಮನೆಯವರೆಲ್ಲ ಬಿಡಿಸು ಬಿಡಿಸು ಅಂತ ಕೇಳ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಹುಡುಗನಿಗೆ, ಸಿಂಪಲಾಗಿ ಬಿಡಿಸಿದ್ದಾಳೆ. ಈ ಕಲರ್ ಬಂದಿದೆ ಮದುವೆ ಹುಡುಗನಿಗೆ. ಲಾಸ್ಟಿಗೆ ನಮ್ಮ ಅಜ್ಜಿ ತಾತಂಗೆಲ್ಲ ನಮಸ್ಕಾರ ಮಾಡ್ಕೊತಾ ಇದ್ದಾನೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Bye friends.